ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಜ್ಞಾನ ವಿಕಾಸ ಕಲಿಕಾ ಕೇಂದ್ರಕ್ಕೆ ಸ್ವಾಗತ ಅಂತ ಹೇಳ್ತಾ ಸೌಂಡ್ ಕಮ್ಮಿ ಹೇಳ್ತಾ ಈಗ ನಾನು ಸಿ ಬಿ ಝಡ್ಡು ಮತ್ತು ಮ್ಯಾಥ್ಸ್ನರಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಸೂತ್ರಗಳನ್ನ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಅಂತ ಹೋಗ್ತಾ ಇದ್ದೀನಿ. ನಿಮಗೆ ಇನ್ನೊಂದು ಏನು ವಿಚಾರ ಅಂದರೆ, ಇದು ನಾನು ಮಾಡ್ಕೊಂಡಿರೋ ನೋಟ್ಸ್, ಇದು ನನ್ನ ನೋಟ್ಸನ್ನು ನಿಮಗೆ ಏನು ಹಾಕ್ತಾ ಇದ್ದೀನಿ ನಾನು ಅಂದರೆ, ಆಗಾಗಲೇ ಓದಬೇಕಂತಂದೇಳಿ ಎಕ್ಸಾಮ್ ಟೈಮಿಗೆ ಎಮರ್ಜೆನ್ಸಿಗೆ ಓದ್ಕೋಬೇಕಂತ ಮಾಡ್ಕೊಂಡಿರೋ ನೋಟ್ಸು. ಅವಾಗ ಏನು ಮಾಡೋಕ್ಕಾಗಲ್ಲ, ನಾವು ಫುಲ್ ಎಲ್ಲದನ್ನು ಬರ್ಕೊತ ಹೋಗೋಕ್ಕಾಗಲ್ಲ. ಒಂದು ಪಾಯಿಂಟ್ ನೋಡ್ಕೊಂಡ್ರೆ ಅದಕ್ಕೆ ರಿಲೇಟೆಡ್ ಹಿಂಗೆ ಸಿಗಲಿ ಅಂತ ಈ ಥರ ಮಾಡ್ಕೊಂಡಿದ್ದೀನಿ. ಇಂಗ್ಲೀಷ್ ಆದ್ರೂ ನಾನು ಅದೇ ಥರ ಮಾಡ್ಕೊಂಡಿರೋದು. ಅಂದರೆ ಸ್ಮಾಲ್ ಸ್ಮಾಲಾಗಿ ಒಂದು ಸ್ವಲ್ಪ ನೀಟಾಗಿ ಜಲ್ದಿ ಗ್ಲ್ಯಾನ್ಸ್ ಆಗಲಿ ಅಂತಂದು, ಭಾಳ ಬುಕ್ಸ್ ಆದರೆ ಒಯ್ಯೋಕ್ಕಾಗಲ್ಲಲ್ಲ ಎಕ್ಸಾಮ್ಗೆ ಅಂತಂದೇಳಿ, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಪಾಯಿಂಟ್ಸ್ ಮಾಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಸ್ಕೇಲ್ ಡ್ರಾಯಿಂಗಲ್ಲಿ ನಿಮಗೆ ಇನ್ನೊಂದು ವಿಚಾರ ಹೇಳೋದೇನೆಂದರೆ, ಎಕ್ಸಾಮ್ಗೆ ಹೋಗಿದ್ವಲ್ಲ ಮೊನ್ನೆ G P S T R ನಮ್ಮದು ಎಕ್ಸಾಮ್ ಟೈಮಲ್ಲಿ, ಇದು ಡ ಇದು ವಜ್ರದ್ದು ವಿಸ್ತೀರ್ಣ ಕೇಳಿದರು. ಒಂದು ಕ್ಷಣದಲ್ಲಿನೂ ನೋಡ್ಕೊಂಡು ಹೋಗಿದ್ದೇನೆ ನಾನು ಇದನ್ನು. ಬರೀ ಹಿಂಗೆ ಸುಮ್ಮನೆ ಹೋಗಬೇಕಾದ್ರೆ ಅದು ಓದ್ಕೋಬೇಕನ್ನೋದು ಲಕ್ಷಣ ಇಲ್ಲ ನನಗೆ. ಹಿಂಗೆ ಒಂದು ಕ್ಷಣದಲ್ಲಿ ನೋಡ್ಕೊಂಡು ಹೋಗಿದ್ದೀನಿ. ದೇವ್ರ ದಯಕ್ಕೆ ಅದು ಇಪ್ಪತ್ತೈದು ಮಾರ್ಕ್ಸ್ ಇರುತ್ತಲ್ಲ, ಇಪ್ಪತ್ತೈದು ಮಾರ್ಕ್ಸ್ ಮಲ್ಟಿಪಲ್ ಚಾಯ್ಸ್ ಇರುತ್ತಲ್ಲ, ಅದರಲ್ಲಿ ಈ ಕ್ವಶನ್ ಬಂದುಬಿಟ್ಟಿತ್ತು. ನಾನು ಲಕ್ಕಿ ಅನ್ಕೋಬೇಕು, ಹೌದಾ? ಹಾಗಾಗಿ ಈಗ ನಾನೇನು ಹೇಳ್ತಿದ್ದೀನಿ ಅಂತ ಅಂದರೆ, ನಿಮಗೆ ಈಗ ಕೆಲವೊಂದಿಷ್ಟು ಸೂತ್ರಗಳನ್ನು ಈ ಥರ ಮಾಡಿಕೊಳ್ರಿ ಅಂತ ಹೇಳ್ತೇನೆ. ಈಗ ತ್ರಿಭುಜ ಒಂದನೇದು ತ್ರಿಭುಜ ಕೊಟ್ಟಿದ್ದಾರೆ. ಇಲ್ಲಿ ತ್ರಿಭುಜದ ವಿಸ್ತೀರ್ಣ ಏನು ಬರುತ್ತೆ? ತ್ರಿಭುಜದ ವಿಸ್ತೀರ್ಣ ನಿಮಗೆ ಈಸಿಯಾಗಿ ಗೊತ್ತಿದೆ, ಅರ್ಧ ಇಂಟು ಪಾದ ಇಂಟು ಎತ್ತರ ಅಂತ ಬರುತ್ತೆ. ಇಲ್ಲಿ ಸಮ ಈಗ ಅದೇ ರೀತಿ ಆಮೇಲೆ ಆಯತದ ವಿಸ್ತೀರ್ಣ, ಆಯತದ ವಿಸ್ತೀರ್ಣ ಏನಿದೆ, ಉದ್ದ ಇಂಟು ಅಗಲ, ಎಲ್ ಇಂಟು ಬಿ ಬರುತ್ತೆ. ಇವನ್ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇವನ್ ಕೇಳ್ಬೋದು ನಿಮಗೆ ಒಂದೊಂದು ಟೈಮ್ ಒನ್ ಮಾರ್ಕ್ ಕ್ವಶನಲ್ಲಿ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಹಾಗಾಗಿ ಸಮಾಂತರ ಚತುರ್ಭುಜ, ಸಮಾಂತರ ಚತುರ್ಭುಜದ್ದು ಪಾದ ಮತ್ತು ಎತ್ತರ ಅಂತ ಬರುತ್ತೆ. ಇಲ್ಲಿ ನೋಡ್ರಿ, ಸಮಾಂತರ ಚತುರ್ಭುಜ ಕೊಟ್ಟು ಅದಕ್ಕೆ ಉದ್ದ ಇಂಟು ಅಗಲ ಅಂತಂದೇಳಿ ಕೊಟ್ಟಿರ್ತಾರೆ, ಅದು ಅಲ್ಲ, ಅದಕ್ಕೆ ಏನಾಗ್ತತಿ, ಪಾದ ಇಂಟು ಎತ್ತರ. ಇದು ಸಮಾಂತರ ಚತುರ್ಭುಜ ಆಗಿದೆ. ಇಲ್ಲೇನಾಗುತ್ತೆ, ಈ ಎತ್ತರ ಮತ್ತು ಈ ಪಾದ ಬರುತ್ತೆ ಸಮಾಂತರ ಚತುರ್ಭುಜದ ವಿಸ್ತೀರ್ಣಕ್ಕೆ. ಆಮೇಲೆ ಸುತ್ತಳತೆಗೆ ಏನಿಲ್ಲ, ಸುತ್ತಳತೆಗೆ ಇದೇ ಬರುತ್ತೆ. ಸುತ್ತಳತೆನೂ ಕೇಳ್ಬೋದು ಒಂದೊಂದು ಸಾರಿ. ಸುತ್ತಳತೆ, ತ್ರಿಭುಜದ ಸುತ್ತಳತೆ ಏನು ಮಾಡ್ತೀರಾ, ಎಲ್ಲ ಬಾಹುಗಳು ಸುತ್ತಳತೆ, ತ್ರಿಭುಜದ ಸುತ್ತಳತೆ ಬಂತಂದರೆ ಎಲ್ಲ ಬಾಹುಗಳು A B plus B C plus C A, ಹೌದಾ? ಇದು ಎಲ್ಲ ಬಾಹುಗಳು ತ್ರಿಭುಜದ ಸುತ್ತಳತೆಗೆ ಆಗ್ತತೆ. ಆದಷ್ಟು ಏನು ಮಾಡ್ತೀರಿ, ನಾನು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಳೋದಿಷ್ಟೇ, ಒಂಚೂರು ಬುಕ್ಕು ಪೆನ್ನು ತೊಗೊಂಡು ಕುತ್ಕೊಂಡ್ಬಿಟ್ರೆ ನಾನು ಹೇಳೋದನ್ನ ಪಟ್ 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 ಮಾಡ್ಕೊತ ಹೋಗಿಬಿಡ್ರಿ. ನೆಕ್ಸ್ಟ್ ರಿಕಾಲ್ ಮಾಡ್ಕೊಳಕ್ಕೆ ಚೆನ್ನಾಗಾಗತ್ತೆ. ಯಾವುದನ್ನಾದ್ರೂ ನಾವು ಓದಿದ್ದು ಒಂದು ನಿಮಿಷ ರಿಕಾಲ್ ಮಾಡ್ಕೊಂಡ್ರೆ ನಮಗೆ ಓದಿದ್ದು ನಮ್ಮ ತಲೆಯಲ್ಲಿ ಉಳಿಯುತ್ತೆ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತ ಇರೋದು. ನಾನು ಮಾಡಿರೋದಕ್ಕೂ ಒಂದು ಸಾರ್ಥಕ ಆಗ್ತತೆ, ನೀವು ಒಂದು ಕಲಿತ್ರಿ ಅಂದರೆ. ಹಾಗಾಗಿ ನೆಕ್ಸ್ಟು ಈಗ ಇದಕ್ಕೆ ಬರ್ರಿ, ಆಯತದ ಆಯತದ ಸುತ್ತಳತೆಗೆ ಏನು ಮಾಡಿಬಿಡ್ರಿ, ನಿಮಗೆ ಟೈಮ್ ಇರಲಿಲ್ಲ ಅಂದರೆ ಅವ್ರು ಏನು ಮಾಡಿರ್ತಾರೆ ಆಯತದ ಸುತ್ತಳತೆಗೆ, ಆವಾಗಲೂ ಕೂಡ ನೀವೇನು ಮಾಡ್ಕೋಬೋದು, ಆಯತದ ಸುತ್ತಳತೆ ಏನು ಬರುತ್ತೆ ಆಯತದ್ದು, ಇದನ್ನು ಚೂರು ಬರ್ಕೊಂಬಿಡ್ರಿ. ಎರಡು ಇಂಟು ಎಲ್ ಪ್ಲಸ್ ಬಿ ಆಯತದ ಸುತ್ತಳತೆ. ಎರಡು into L plus B, L ಅಂದರೆ ಉದ್ದ, ಬಿ ಅಂದರೆ ಅಗಲ, ಅದನ್ನು ಕೂಡಿಸ್ಕೊಂಡ್ಬಿಟ್ಟು ಅದು ವಿಸ್ತೀರ್ಣ ಸುತ್ತಳತೆ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಸಮಾಂತರ ಚತುರ್ಭುಜ ಇದೆ ನೋಡಿ ಫ್ರೆಂಡ್ಸ್. ಸಮಾಂತರ ಚತುರ್ಭುಜ ಏನು ಅಂತ ಹೇಳಿದೆ ನಾನು, ಪಾದ ಇಂಟು ಎತ್ತರ ಅಂತ ಹೇಳಿದೆ. ಈ ಸಮಾಂತರ ಚತುರ್ಭುಜಕ್ಕೂ ಏನು ಬರುತ್ತೆ, ಉದ್ದ ಮತ್ತು ಅಗಲ ಬರುತ್ತೆ. ಇದ್ರದ್ದು ಕೂಡ ನೀವು ಇದು ಇಲ್ಲ ರೀ, ಇದು ಸಮಾಂತರ ಚತುರ್ಭುಜದ ವಿಸ್ ಸುತ್ತಳತೆ ಏನಾದ್ರು ಕೇಳಿದ್ರೆ ಅಂದರೆ ಸುಮ್ಮನೆ ಏನು ಎಲ್ಲ ಬಾಹುಗಳನ್ನ ಒಂದು ಕಡೆಯಿಂದ ಹಾಕೊಂಡು ಕೂಡಿಸ್ಕೊಂಬಿಡ್ರಿ. ಒಂದೊಂದು ಸಾರಿ ಹೀಗೆ ಡೈರೆಕ್ಟ್ ಸಮಾಂತರ ಚತುರ್ಭುಜದ ಸುತ್ತಳತೆ ಅಂತ ಕೇಳಲ್ಲ ರೀ, ಒಂದು ಆಯತಾಕಾರದ ತೋಟ ಅಂತ ಬರುತ್ತೆ, ಇಲ್ಲ ಸಮಾಂತರ ಚತುರ್ಭುಜದ ಆಕಾರದ ಉದ್ಯಾನವನದ್ದು, ಆಮೇಲೆ ಹೀಗೆ ಮತ್ತೇನಿದು ಚತುರ್ಭುಜದ್ದು, ಬರೀ ಚತುರ್ಭುಜ ಇಲ್ಲಿದೆ ನೋಡ್ರಿ, ಇದು ಚತುರ್ಭುಜ. ಈ ಟೈಪ್ ಕೊಟ್ಟು ಈ ತೋಟದ ತೋಟದ ಒಂದು ಭಾಗದ ಕರ್ಣ ಹಿಂಗಿದೆ, ಎತ್ತರಗಳನ್ನ ಹಿಂಗೆ ಹಿಂಗೆ ಕೊಟ್ಟಿದ್ದಾರೆ ಅಂತಂದು ಕೇಳಿರ್ತಾರೆ. ಕ್ವಶನ್ನು ನಮಗೆ ಡೈರೆಕ್ಟ್ ಕೇಳಿರಂಗಿಲ್ಲ. ಹಾಗಾಗಿ ನಾವು ಯೋಚನೆ ಮಾಡಿ ಅವಕ್ಕೆ ಅಪ್ಲೈ ಆಗಂಗೆ ಸೂತ್ರಗಳನ್ನು ಹಾಕೋಬೇಕು. ಚತುರ್ಭುಜದ ವಿಸ್ತೀರ್ಣವನ್ನು ತಗೊಳ್ರಿ. ಚತುರ್ಭುಜದ ವಿಸ್ತೀರ್ಣ ಏನು ಬರ್ತೈತಿ, ಅರ್ಧ ಇಂಟು ಕರ್ಣ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಕರ್ಣ, ಇದು ಹ್ಞೂ ಇದೇನೈತಲ್ಲ ಇದು ಕರ್ಣ. ಕರ್ಣ ಎತ್ತರಗಳ ಮೊತ್ತ, ಇದು ಒಂದು ಎತ್ತರ, ಇದು ಒಂದು ಎತ್ತರ, ಹಾಗಂದ್ರೆ ಹೆಚ್ ಒನ್ ಮತ್ತು ಹೆಚ್ ಟು ಎತ್ತರಗಳ ಮೊತ್ತ ಚತುರ್ಭುಜದ ವಿಸ್ತೀರ್ಣ ಸೂತ್ರ ಆಯಿತು. ಮತ್ತು ಸುತ್ತಳತೆಗೆ ಅವು ಏನು ಬಾಹುಗಳನ್ನ ಈಗ ನೋಡ್ರಿ, ಚತುರ್ಭುಜದಲ್ಲಿ ಏನಾಗ್ತಾ ಇದೆ, ಎಲ್ಲ ಬಾಹುಗಳು ಸಮ ಇರಂಗಿಲ್ಲ. ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮಾನ ಇರ್ತವು, ಹೌದಾ? ಆದರೆ ಬರೀ ಚತುರ್ಭುಜದಲ್ಲಿ ಎಲ್ಲ ಬಾಹುಗಳು ಏನಾಗಿರ್ತವು, ಒಂದೊಂದು ಥರ ಬೇರೆ ಬೇರೆನೇ ಇರ್ತವೆ. ಹಾಗಾಗಿ ನೀವು ಎಲ್ಲ ಬಾಹುಗಳನ್ನು ಕೂಡಿಸ್ಕೊಂಡ್ರೆ ಅದ್ರದ್ದು ಸುತ್ತಳತೆಯನ್ನು ನೀವು ತಿಳ್ಕೊಬೋದು, ಆಯಿತಾ? ನೆಕ್ಸ್ಟ್ ಇದು ಚತುರ್ಭುಜದ್ದಾಯಿತು. ತ್ರಾಪಿಜ್ಯಮಿಗೆ ಬರೋಣ. ತ್ರಾಪಿಜ್ಯಮ್ಮಲ್ಲಿ ಹ್ಞೂ ಇಲ್ಲಿ ತ್ರಾಪಿಜ್ಯಮ್ಮು ಅಂದರೆ ಏನಿರುತ್ತೆ, ಇಲ್ಲಿ ತ್ರಾಪಿಜ್ಯಮ್ಮು ನೋಡ್ರಿ, ಇದು ತ್ರಾಪಿಜ್ಯಮ್ ಏನಿದೆ ನೋಡ್ರಿ. ತ್ರಾಪಿಜ್ಯಮ್ ಅಂದರೆ ಹಾಂ ಇಲ್ಲಿ ತ್ರಾಪಿಜ್ಯಮಲ್ಲಿ ಈ ಬಾಹು ಈ ಬಾಹು ಎರಡು ಸಮಾನ ಇರ್ತವು, ಈ ಬಾಹು ಈ ಬಾಹುವಿನ ಎರಡು ಪಟ್ಟು ಇರುತ್ತೆ. ಹಾಗಿದ್ರೆ ನಾವು ಅದನ್ನು ತ್ರಾಪಿಜ್ಯಮ್ ಅಂತಂದೇಳಿ ಕರಿತೀವಿ. ಹಾಗಾಗಿ ಈಗ ತ್ರಾಪಿಜ್ಯಮಿನ ವಿಸ್ತೀರ್ಣವನ್ನು ಹೆಂಗೆ ಕಂಡುಹಿಡ್ಕೊತೀವಿ, ಎತ್ತರ ಹಾಂ ಎತ್ತರ ನೋಡ್ತಿದ್ದೀರಲ್ಲ, ಆಮೇಲೆ ಈ ಬಾಹು ಈ ಬಾಹು ಎರಡು ಸೇಮ್ ಇರ್ತವೆ. ನಾನು ಏನು ಹೈಲೈಟ್ ಮಾಡ್ತಿದ್ದೀನಲ್ಲ ನೋಡ್ರಿ, ಈ ಬಾಹು ಇದೇನದವಲ್ಲ ಜಿ ಡಿ ಮತ್ತು ಇ ಎಫ್ ಬಾಹುಗಳು ಸೇಮ್ ಇರ್ತವೆ, ಮತ್ತು ಹೆಚ್ ಅನ್ನೋದು ಅದೇನಾಗಿದೆ ಅಂದರೆ ಅದು ಎತ್ತರ ಆಗಿದೆ. ಈಗ ನೋಡೋಣ ಈಗ ಏನು ಬರುತ್ತೆ ಅಂಥೇಳಿ. ಹಾಂ ತ್ರಾಪಿಜ್ಯದ ವಿಸ್ತೀರ್ಣ ಅರ್ಧ ಇಂಟು ಎತ್ತರ.
ಈಗ ಹೆಂಗಿದೆ ತ್ರಾಪಿಜ್ಜಮು ಈ ಥರ ಇರುತ್ತೆ, ಹೌದಾ? ಈ ಥರ ಇರುತ್ತೆ. ಎತ್ತರ ಸಮಾಂತರ ಬಾಹುಗಳ ಮೊತ್ತ. ಈ ಬಾಹು ಈ ಬಾಹು ಏನಿದು, ಇದು ಸಮಾಂತರ ಬಾಹುಗಳು. ಈ ಎರಡೂ ಬಾಹುಗಳ ಮೊತ್ತ. ಇದು ಎ ಅಂತ ತಗೊಳ್ರಿ, ಇದನ್ನು ಬಿ ಅಂತ ತಗೊಳ್ರಿ, ಇದು ಹೆಚ್ ಅಂತ ತಗೊಳ್ರಿ. ಇದು ತ್ರಾಪಿಜ್ಜಮು. ಸುತ್ತಳತೆ ಹೇಳ್ಬಿಟ್ಟಿದ್ದೀನಿ, ಹಿಂಗೆಲ್ಲವನ್ನೂ ಒಂದೊಂದೇ ಬಾಹುನ ಕೂಡಿಸ್ಕೊಂತ ಹೋಗ್ಬಿಡ್ರಿ, ಅದು ತ್ರಾಪಿಜ್ಜಮ್ನ ಸುತ್ತಳತೆ ಆಗಿರುತ್ತೆ. ನೆಕ್ಸ್ಟು ಇಲ್ಲಿ ವಜ್ರಾಕೃತಿಗೆ ಬರ್ರಿ. ಇದು ನನಗೆ ಲಕ್ಕಿಲಿ ಒಂದು ಮಾರ್ಕ್ಸ್ ಸಿಕ್ತು, ನೆನಪೇ ಇದ್ದಿಲ್ಲ ನನಗೆ ವಜ್ರಾಕೃತಿ ಸೂ ಇದು ವಿಸ್ತೀರ್ಣದ ಸೂತ್ರ. ಹಾಗಾಗಿ ಇಲ್ಲಿ ನೋಡ್ರಿ ವಜ್ರಾಕೃತಿ ಕೊಟ್ಟಿದ್ದಾರೆ. ಹ್ಞೂ ಈ ವಜ್ರಾಕೃತಿ ಈ ವಜ್ರಾಕೃತಿಯಲ್ಲಿ ಏನಿರುತ್ತೆ, ಡೈಗ್ನಲ್ಸ್, ಎರಡು ಡೈಗ್ನಲ್ಸ್ ಕರ್ಣಗಳು. ಅಂದರೆ ಒಂದು ಕರ್ಣ ಮತ್ತು ಎರಡು ಕರ್ಣ. ಒಂದು ಕರ್ಣ ಡಿ ಒನ್ ಅನ್ನೋದು ಒಂದು ಕರ್ಣ, ಡಿ ಟು ಅನ್ನೋದು ಇನ್ನೊಂದು ಕರ್ಣ. ಅದನ್ನೇನು ಮಾಡಬೇಕು, ಎರಡರಿಂದ ಭಾಗಿಸ್ಬೇಕು. ಭಾಗಿಸಿದ್ರೆ ನಮಗೆ ವಜ್ರದ ವಿಸ್ತೀರ್ಣ ಸಿಗುತ್ತೆ, ಆಯಿತಾ? ಇದು ಆಮೇಲೆ ವಜ್ರಾಕೃತಿಯ ಸುತ್ತಳತೆ ಕೂಡ ಏನಿದೆ, ನಾಲ್ಕು ಇಂಟು ಬಾಹು ಬರುತ್ತೆ ಸೂತ್ರ. ನಮಗಿದು ಗೊತ್ತಾಗಂಗಿಲ್ಲ, ನಾವೇನು ಮಾಡ್ತೀವಿ, ಚೌಕದ ಈಕದೆಲ್ಲ ಹೇಳ್ತೀವಿ, ಆದರೆ ಇದರದ್ದು ಗೊತ್ತಾಗಲ್ಲ. ಹ್ಞೂ ಆಮೇಲೆ ನಾನು ನಿಮಗೆ ಇನ್ನೊಂದು ಹೇಳಿಲ್ಲ, ಚೌಕದ ವಿಸ್ತೀರ್ಣ. ಚೌಕದ ವಿಸ್ತೀರ್ಣ ಏನು ಬರುತ್ತೆ ನಿಮಗೆಲ್ಲ ಈಸಿ ಇರುತ್ತೆ, ಬಾಹು ಸ್ಕ್ವಯರ್. ಅಲ್ಲೇನು ಕೇಳ್ತಾರೆ, ಒಂದು ಚೌಕಾಕಾರದ ತೋಟದ ಉದ್ದ, ಬಾಹುವಿನ ಉದ್ದ ನಾಲ್ಕು ಸೆಂಟಿಮೀಟರ್ ಅಂತ ಕೇಳ್ ನಾಲ್ಕು ಮೀಟರ್ ಅಂತ ಕೇಳ್ತಾರೆ. ತೋಟ ಅಂದರೆ ಮೀಟರ್ಗಳಲ್ಲಿ ಬರುತ್ತೆ. ಅವಾಗ ಏನು ಮಾಡ್ತೀರಾ, ನಾಲ್ಕು ಇಂಟು ನಾಲ್ಕು, ನಾಲ್ಕು ಸ್ಕ್ವಯರ್ ಅಂದರೆ ನಾಲ್ಕು ಇಂಟು ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು ಮೀಟರ್ ಸ್ಕ್ವಯರ್. ಇಲ್ಲಿ ಇನ್ನೊಂದು ವಿಚಾರ, ನಾನು ವಿಸ್ತೀರ್ಣಗಳು ಬಂದಾಗ ವಿಸ್ತೀರ್ಣಗಳು ಬಂದಾಗ ಇದರದ್ದು ಯೂನಿಟ್ ಏನಾಗುತ್ತೆ ಗೊತ್ತಾ? ವಿಸ್ತೀರ್ಣಗಳು ಬಂದಾಗ ಈಗ ಸೆಂಟಿಮೀಟರ್ ಇದ್ದರೆ ವಿಸ್ತೀರ್ಣ ಬಂದಾಗ ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ, ಮೀಟರ್ ಬಂದರೆ ಮೀಟರ್ ಸ್ಕ್ವೇರ್ ಆಗುತ್ತೆ, ನೆಕ್ಸ್ಟ್ ಕಿಲೋಮೀಟರ್ ಬಂದರೆ ಕಿಲೋಮೀಟರ್ ಸ್ಕ್ವೇರ್ ಆಗುತ್ತೆ. ವಿಸ್ತೀರ್ಣ ಬಂದಾಗ ಚದರಮಾನಗಳು ಅನ್ನೋದನ್ನ ನೀವು ನೆನಪು ಇಟ್ಕೋಬೇಕು, ಆಯಿತಾ? ನೆಕ್ಸ್ಟ್ ನಕ್ಷೆಗಳು ಮತ್ತು ಘನಾಕೃತಿಗಳು. ನಕ್ಷೆಗಳು ಮತ್ತು ಘನಾಕೃತಿಗಳಲ್ಲಿ ಆಯ್ಲರ್ ಆಯ್ಲರ್ನ ಸೂತ್ರ ನೋಡ್ರಿ. ಇದು ಜಾಸ್ತಿ ಈಗೇನು ಕೇಳಲ್ಲ ಅನ್ಸುತ್ತೆ, ಈಗ ಸಿಲೆಬಸ್ಸಲ್ಲಿ ಬರಲ್ಲ ಇದು. ಆದರೂ ನಾನು ಮಾ ಓದ್ಬೇಕಾದ್ರೆ ನೋಟ್ಸ್ ಮಾಡ್ಕೊಂಡಿದ್ದೆ. ಆಯ್ಲರ್ನ ಸೂತ್ರ ಮತ್ತು ಘನಾಕೃತಿ ಆಯ್ಲರ್ನ ಸೂತ್ರ ಅಂತಂದೇಳಿ ಬರುತ್ತೆ. ಆಯ್ಲರ್ನ ಸೂತ್ರದಲ್ಲಿ ಈ ಥರ ಚಿತ್ರಗಳು ಬರ್ತವು, ಇವು ಘನಾಕೃತಿಗಳಲ್ಲಿ ಈ ಥರ ಸೂತ್ರಗಳು, ಇವು ಮುಖಗಳು ಬರ್ತವೆ. ಅಂದ್ರೆ ಮುಖಗಳು, ಶೃಂಗಗಳು, ಅಂಚುಗಳು. ಎಫ್ ಅನ್ನೋದು ಮುಖಗಳು, ವಿ ಅನ್ನೋದು ಶೃಂಗಗಳು, ಇ ಅನ್ನೋದು ಎಡ್ಜ್, ಹೌದಾ, ಅಂಚುಗಳು. ಅದು ಕೂಡಿಸಿದ್ರೆ ಏನಾಗುತ್ತೆ, ಎರಡು ಸಮ ಆಗುತ್ತೆ. ಇದು ಆಲ್ಮೋಸ್ಟು ಬರಲ್ಲ, ಆದರೂ ನಿಮ್ಮ ಜ್ಞಾಪಕದಲ್ಲಿ ಇರಲಿ ಅಂತ ಹೇಳ್ತಿದ್ದೀನಿ. ವಿಸ್ತೀರ್ಣಗಳು ಆಯತ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಇವನು ಒಂಚೂರು ಚೂರು ಕೇಳ್ತಿರ್ತಾರೆ, ಸೂತ್ರನೇ ಕೇಳ್ತಾರೆ ಇವನು ಪರ್ಟಿಕ್ಯುಲರ್. ಇವನ್ನ ನೆನಪಿಟ್ಕೊಂಡ್ಬಿಡ್ರಿ. ಆಯತಘನದ ವಿಸ್ತೀರ್ಣಗಳು ಏನೇನು ಬರ್ತಾವಂದ್ರೆ ಎರಡು into L into B plus ಇದು. ನೆಕ್ಸ್ಟು ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಆಯತಘನದ ಘನಫಲ L into B into H, ಅಂದರೆ ಎಲ್ ಅನ್ನೋದು ಲೆಂತು, ಬಿ ಅನ್ನೋದು ಬ್ರೆಡ್ತು, ಹೆಚ್ ಅನ್ನೋದು ಹೈಟು. ಇವನ್ನ ಒಂಚೂರು ನೆನಪಿಟ್ಕೊಂಡ್ಬಿಡ್ರಿ, ಆಯಿತಾ? ಇವನ್ನ ಇದು ಸೂತ್ರದ ಮೂಲಕನೇ ನೆನಪಿಟ್ಕೊಳ್ರಿ, ಕೇಳ್ತಾರೆ. ಹಾಂ, ಆಮೇಲೆ ನೋಡ್ರಿ, ಘನದ ಪೂರ್ಣಮೈ ವಿಸ್ತೀರ್ಣ ಸಿಕ್ಸ್ ಎ ಸ್ಕ್ವೇರ್ ಬರುತ್ತೆ. ನೆಕ್ಸ್ಟ್ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಫೋರ್ ಎ ಸ್ಕ್ವೇರ್. ಘನದ ಘನಫಲ, ಇಲ್ಲಿ ಜಾಸ್ತಿ ಇವು ಘನಫಲಗಳು ಮತ್ತು ವಿಸ್ತೀರ್ಣಗಳು ಮಾತ್ರ ಬರ್ತವು. ಇದಕ್ಕೆ ಹೆಚ್ಚಾಗಿ ಅವ್ರೇನು ಕೇಳಲ್ಲ, ಸುತ್ತಳತೆಗಳನ್ನು ಕೇಳಲ್ಲ. ನೋಡ್ರಿ, ಎಷ್ಟು ಸಾಧ್ಯನೋ ಅಷ್ಟು ವಿವರಿಸಿದ್ದೀನಿ. ನೀಟಾಗಿ ಕುತ್ಕೊಂಡು ಸ್ವಲ್ಪ ನೋಟ್ಸ್ ಮಾಡಿಕೊಂಡು ಎಕ್ಸಾಮಿಗೆ ಹೋಗ್ಬೇಕಾದ್ರೆ ಇವನ್ನ ಈ ಥರ ನೀಟಾಗಿ ಒಂಚೂರು ಕುತ್ಕೊಂಡು ಪಾಯಿಂಟ್ಸ್ ಮಾಡಿಕೊಂಡು ಓದ್ಕೊಳ್ರಿ ಅಂತ ಹೇಳ್ತಾ ಇದ್ದೀನಿ. ಆದಷ್ಟು ಇವನ್ನ ಸೂತ್ರಗಳನ್ನ ಈ ಥರ ಚಿಕ್ಕದಾಗಿ ಒಂದು ಪೇಜಲ್ಲಿ ಸ್ಮಾಲ್ ನಲ್ವತ್ತು ಪೇಜ್ ಟೆಕ್ಸ್ಟ್ ಬುಕ್ ಮಾಡ್ಕೊಂಬಿಟ್ರಿ ಸೂತ್ರಗಳಿಗೆ. ಈಗೆಲ್ಲ ರೆಡಿಮೇಡ್ ಶೋ ಸೂತ್ರಗಳು ಬರ್ತವೆ, ಆದರೆ ನಾವು ನಮ್ಮ ಕೈಯಾರೆ ಮುಟ್ಟೇನು ಬರ್ಕೊಂಡಿರ್ತಾವಲ್ಲ ಅವು ನಮ್ಮ ಜ್ಞಾಪಕದಲ್ಲಿ ಉಳಿತಾವೆ ಅಂತ ಹೇಳ್ತಾ ಇದ್ದೀನಿ. ಒಂಚೂರು ಕಣ್ಣು ಆಡಿಸ್ಕೊಂಡು ಬಿಡ್ರಿ. ಇದಕ್ಕೆ ನಾನು ಸುತ್ತಳತೆಗಳನ್ನ ಇದ್ರಲ್ಲಿ ಬರ್ದಿದ್ದೀನಿ ನೋಡಿರಿ, ಎಕ್ಸ್ಪ್ಲನೇಷನಲ್ಲಿ ಬರ್ದಿದ್ದೀನಿ, ಅದನ್ನೇ ಫಾಲೋ ಅಪ್ ಮಾಡ್ಕೊತ ಹೇಳ್ತಿದ್ದೀನಿ. ಸಾಧ್ಯ ಆದಷ್ಟು ಚೆನ್ನಾಗಿ ಓದ್ರಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಜಾಯ್ನ್ ಆಗ್ತೀನಿ. ಬಾಯ್.